ಇನಿ ಎನ್ನ ಬೊಡ್ಡದಂಜಿ ಸೋಯಾಬೀನ್ ದಾದನ ಮಂತೊಂದುಲಾಲ್. ಸೋಯಾಬೀನ್ ಇರುವ ರೂಪಾಯಿದ ಸೋಯಾಬೀನ್ ದೆತೊಂದ ಮಾತ ಸೋಯಾಬೀನ್ಲ ಪಾರ್ದಲು. ಉಂದೆನ್ ಉಪ್ಪು ನೀರುಡು ಇತ್ತೆ ಬೇಯ್ಪದಲ್ ಸೋಯಾಬೀನ್.
ಬೇಯ್ಪದಾದ್ ಬೇಯ್ಪದಿಜಿ ಬೆಚ್ಚ ನೀರಿಗೆ ಉಪ್ಪು ಪಾಡ್ನ ಬೆಚ್ಚ ನೀರು ಬೆಚ್ಚ ನೀರಿಗೆ ನೇನು ಎರಡು ನಿಮಿಷ ಪಾಡ್ದಿ ಓಡು ಪಾಡ್ದಿದ್ದು ಬೆಚ್ಚ ನೀರ್ದು ದೆಪ್ಪೊಡು
ಹ್ಮ್ ಉಪ್ಪು ಪಾಡ್ದಿನ. ಹಾಂ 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 ಬೊಕ್ಕ
ದೆತ್ತು ದೀದ್ ಒಂದು ಉಪ್ಪಡಿತ್ತೆ ನಮ್ಮ ಫಸ್ಟ್ ಒಂದು ಮನ್ಪುಗ
ಎಂಕುಲು ರಡ್ಡೆ ಜನ ಉಪ್ಪು ನೆಡ್ದಾತ್ರ ಈತ್ ಒಂತೆ ಯಾವುಂಡು ಅವು ತೂವೊಲಿ. ನೀರುಡು ಪಾಡ್ದಿಂಡ ಸೋಯಾಬೀನ್ ಮಲ್ಲ ಮಲ್ಲ ಆಪುಂಡು. ಅವೆನ್ ಪಿರ ಚಪ್ಪೆ ನೀರುಡು ಪೂಂಟು ದೆಪ್ಪೊಡು.
ಮೂಸಲ್
ಮೂಜಿ ಸಲ ಐನ್ ಲುಂಬೊಡು ಅವೆನ್. ಸೊ ಇತ್ತೆ ಚಪ್ಪೆ ನೀರಿಗೆ ಪಾಡ್ದು ಲುಂಬೊಂದುಲ್ಲಲ್.
ಲುಮುನ್ ಪಂಡ ಐಟ್ ಮೂರು ಸಲ ದೆಪ್ಪೊಡು ಐತಲ ಇಂಚ
ಪಿದಯಿಡ್ಲ ಬರ್ಸ ಬರೊಂದುಂಡು ಜೋರು. ತೂಕ
ಇತ್ತೆ ಬೆಚ್ಚ ಉಂಡು ಒಂಚೂರು ಸೌಂಡ್ ಬಿಡು.
ಕರೆಕ್ಟ್ ನೀರ್ನ ಪೂಂಟುದು ನೆಕ್ ಪಾಡೊಂದು ಮೂರು ಸಲ ಆಂಡಲ ಲುಂಬೊಡು ಐತಂದು ಪೂರ ಬುಡ್ರೆ ಇಜ್ಜಿಂಡ ಒಂಥರ ಸ್ಮೆಲ್ ಉಪ್ಪುಂಡು ಅವು ತಿನಿಯರೆ ಎಡ್ಡೆ ಆಪುಜಿ. ಬನಲೆಡ್ ಒಂಜಿ ರಡ್ಡ್ ಚಮಚ ಎಣ್ಣೆ ದೇದಲ್ ಎಂಕುಲು ತಾರೆದೆಣ್ಣೆ ಪಾಡ್ದ ತೂಕ. ಇತ್ತೆ ಒಂಜಿ ಅರ್ಧ ಸ್ಪೂನ್ ದಾಸೆಮಿ. ಹಾಂ ಪುಡವಡಿಗೆ ಎಂಕ್ಲ ಗೊತ್ತುಜಿ ಮೋಲ್ ಪಂಡಲ್ ಪುಡವಡು ಒಂದು ತೂಕ ಪುಡ ಒಂದು ನೆಸಲ್ ತಪ್ಪು ಒಂದು ಪುಡಂಡು ಕೈಕ್ ರಟ್ಟುನಿ ಎಣ್ಣೆ.
ಇಜ್ಜಿನಿ
ಇದಕ್ಕೆ ಅರ್ಧ ನೀರುಳ್ಳಿ ಪಾಡ್ತೀನಿ ನಾನು.
ಈರ್ ಅರ್ಧ ನೀರು ಪಾಡ್ನ ಒಂಜಿ ಬೋಡು ಪನ್ಯತೆ ಯಾನ್ ಆರ್ ಅರ್ಧ ನೀರುಳ್ಳಿ ಕಟ್ಟ ಅಂತೀವಿ.
ಅರ್ಧ ನೀರುಳ್ಳಿ ಮಲ್ಲ ನೀರುಳ್ಳಿ ಏನಿಟ್ಟು ಅರ್ಧ ಪಾಡ್ನಿ ಎಲ್ಲೆಲ್ಲಿ ಅಂಡ ರಡ್ ಒಂಜಿ ಪಾಡ್ಲಿ ಇಡೀ. ಇದಕ್ಕ ಕಾಯಿ ಮುಂಚಿ. ಹಾಂ ಇತ್ತ ಪೂರ ಬೇಯ್ತದ ಬೊಕ್ಕ ಟೊಮೆಟೊ ಪಾಡ್ರೆ.
ಬೇಯರಿಜ್ಜಿ ಮಾತ ಒಟ್ಟಿಗೆ ಪಾಡ್ದು ಮಿಕ್ಸ್ ಮನ್ಪೆ
ಹಾಂ ಪೂರ ಒಟ್ಟಿಗೆ ಪಾಡ್ದು ಮಿಕ್ಸ್ ಮನ್ಪೆರೆಗೆ.
ಪನ ಫ್ರೈ ಮನ್ಪೆರೆ ಒಟ್ಟಿಗೆ.
ಹಾಂ ಸೊ ಅಲ್ಲಿ ಮಾತ ಒಟ್ಟಿಗೆ ಪಾಡ್ದಲ್ಲಿ ಮಾತ ಒಟ್ಟಿಗೆ ಪಾಡ್ದು ಫ್ರೈ ಆವಡು. ಎಟ್ಟಿತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಲ ಪಾರ್ದಂಡು ಮಿಕ್ಸ್ ಮಂತೊಂದಲ್ಲ. ಒಂಜಿ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡೋಡು.
ಒಂಜಿ ರಡ್ಡ್ ನಿಮಿಷ ಫ್ರೈ ಆಯೆಲ್ಲ ಬುಡೊಡು.
ಎರಡು ನಿಮಿಷ ಫ್ರೈ ಆಯರ ಬಿಡೋಡಿಗೆ. ಗ್ಯಾಸಿನ ಎಲ್ಯ ಮಂತ್ ದೀತಲ್. ಸೊ
ಎಕಡೆ ಚೂರು ಮಲ್ಲದಿತ್ತೆ ಪನ ನೀರುಳ್ಳಿ ಒಂದು ಮತ್ತೆ ಚೂರು ಫ್ರೈ ಬೇಗ ಆವೊಡು ಬಂದು.
ಹ್ಞೂ
ಇತ್ತೆ ಚೂರು ಉಪ್ಪು ಪಾಡಗ ಇತ್ತೆ ಇತ್ತೆ ಚೂರು ಪಾಡ್ಗ ಬೊಕ್ಕ ತೂದು ಪಾಡ್ಗ ಇತ್ತೆ ಒಂಚೂರು ಪಾಡ್ಯೆ
ಎಲ್ಯ ಅಂತ ದೀತೀನಿ. ಹಾಂ ಇತ್ತೆ ಏತ್ ಬೋಡು ಇತ್ತೆ ರುಚಿಗೆ ಬೋಡೈನಾತ್ ಉಪ್ಪು ಪಾಡೋಡು. ಅಂಡ ಇತ್ತೆ ಒಂತೆ ಪಾಡ್ನಿ ಅವು ಬೇಯರೆ ಬೋಡದು. ಚಪ್ಪೆ ಎತ್ತನಾಡ ಬೊಕ್ಕ ಪಾಡು ಪಿರ.
I ಬೊಕ್ಕ ಸ್ಪೂನ್ ಬೋಡು ಒಂದು ನಿಮಿಷ.
ಐದು ಬೊಕ್ಕ ಜೀರಿಗೆದ ಪೊಡಿ ಪಾಡ್ರಂಡು.
ಚೂರು ಇಂದು ಎಂಕಲ್ಲ ಇಂದು ಮಿಕ್ಸ್ ಆತೆ ಪೌಡರ್.
ಅರ್ಧ ಚಮಚ ಹ್ಞೂ ಅರ್ಧ ಚಮಚ ಜೀರಿಗೆದ ಪೊಡಿ.
ಇಂದು ಕೊತ್ತಂಬರಿ ಜೀರಿಗೆ ಮಿಕ್ಸ್ ಪೊಡಿ ಮಾತ್ರ.
ಹಾಂ ಪಾಡು ಪೂರ.
ಅದೇ
ಹ್ಞೂ ಐದಕ್ಕೆ ಕೊತ್ತಂಬರಿ ಪೌಡ್ರು
ಮಿಕ್ಸ್ ಪೊಡಿ ಪಾಡಿಕ ಪಿರ ಕೊತ್ತಂಬರಿ ಪೌಡರ್ ಪಾಡ್ಗಣ ಮಲ್ಲೆಜ್ಜಿ ಚೂರು ಪಾಡುವೇನೆ.
ಉಂಡು.
ನಿಖಿಲ್ಡ ಬೇತೆ ಬೇತೆನೆ ಸಪ್ರೇಟ್ ಇತ್ತಂಡ ಜೀರಿಗೆ ಅರ್ಧ ಸ್ಪೂನು ಜೀರಿಗೆ
ಅರ್ಧ ಸ್ಪೂನು ಕೊತ್ತಂಬರಿ ಪೊಡಿ ಎಂಚ ಪಾಡೋಡು.
ಜೀರಿಗೆ ಜಾಸ್ತಿ ಪಾಡು ಚೂರು ಪಾಡ್ನಲೆ ಹುಡುಗ
ಅರ್ಧ ಚಮಚ ಕೊತ್ತಂಬರಿ ಪೌಡ್ರ್ ಪಾಡೋಡು. ಯಾವ ಕಾಲ್ ಕಾಲ್ ಚಮಚ ಗರಂ ಮಸಾಲ ಪೊಡಿ ಪಾಡೋಡು.
ಚಮಚ ಕಾಲ್
ಇದಕ್ಕೊಂಜಿ ಅರ್ಧ ಚಮಚ ಮಂಜಲ್ದ ಪೊಡಿ ಪಾಡ್ರೆ. ಇತ್ತೆ ಒಂಜಿ ರಡ್ಡು ಚಮಚ ಮುಂಚಿ ದೊಡ್ಡಿ ಪೋಡು, ಬಟ್ ಎಂಕುಲು ಒಂಜಿ ಚಮಚ ಪಾಡೊಂದಿಲ್ಲ.
ಎಂಕಲ ಕಾ ಒಂದು ಖಾರ ಉಂಟು ಮುಂಚೆ ಇದು ಮುಂಚೆ
ಮುಂಚಿ ದೊಡ್ಡಿ ಬಾರಿ ಖಾರ ಉಂಡು. ಅವು ಮಿಕ್ಸ್ಡ್ ಮುಂಚಿ ಬೊಂಬೈದ ಅಂಚ ಒಂಚಿ ಒಂಜಿ ಚಮಚ ಯಾಪುಂಡು.
ಖಾರ ಹಾಕೊಂಡು
ಕೊಂಚ ಅರ್ಧ ಗ್ಲಾಸ್ ನೀರು ಪಾಡೋಡು. ಮೂಲ ಆತು ಪೂರ ಮಂತದು ಕೊದ್ಯಾರೆ ದೀತಲ್ ಬೆಚ್ಚ ಉಂಡು. ಬೊಕ್ಕ ಕೊದ್ಯೊಂದುಂಡು ಅಂದಾದನ ತುಕ್ಕ ಕೊದ್ಯೊಂದುಂಡು. ಒಂಜಿ ರಡ್ಡು ನಿಮಿಷ ಉಪ್ಪಡು ಬಂದು ದೀದು ಪೋತಲ್. ನೆನ್ ಪೂರ ಪೂಂಟುದ ಪೂರ ದೀತನು ನಂದೇನ ಐಕ್ ಪಾಡ್ದು ಬೊಕ್ಕ ಪಿರೊಂಜಿ ರಡ್ಡು ನಿಮಿಷ ದೀವೊಡು. ಇತ್ತೆ ಐಕ್ ಸೋಯಾಬೀನ್ ಪಾಡೊಂದುಲ್ಲಲ್ಲಿ. ಯಾನ್ ಸೋಯಾಬೀನ್ ಒಂತೆಂತೆ ಕಟ್ ಕಟ್ ಮಂದೆ ಪೂರ ಪಾಡಿ ಸೋಯಾಬೀನ್ ಪಾಡಿ ಅಲ್ಲಿ ನಾನು ಏನೊಂಜಿ ಮಿಕ್ಸ್ ಮಂದದು ಪಿರೊಂಜಿ ರಡ್ಡು ನಿಮಿಷ ದೀವೊಡು. ಉಂದು ಆಲ್ ಸ್ಪೆಷಲ್ ಸೋಯಾಬೀನ್ ಸುಕ್ಕ ಮನ್ಪುನಿಗೆ ಎಂಕ್ಲ ಗೊತ್ತಿಜೆ ಆಲೆ ಪಂಡಲ್ಲೆ ಯಾನ್ ಸೋಯಾಬೀನ್ ಸುಕ್ಕ ಮನ್ಪುನಿಂದು ತೂಕ ಎಂಚ ಆಪುಂಡು ಅಂತ. ಇತ್ತೆ ಆಂಡ್ ಎರಡು ನಿಮಿಷ ಕರಿದಿನಿ. ಇತ್ತೆ ತಾರಾಯಿ ಪಾಡೊಂದುಲ್ಲಲ್ಲಿ ಅವು ಸುಕ್ಕ ಟೈಪ್ಗೆ ತೂಕ ತಾರಾಯಿ ಪಾಡ್ದು ಪಿರೊಂಜಿ ರಡ್ಡು ನಿಮಿಷ ದೀಯರೆ ಪಂತೆರ್ ಮೂಲು ಪಂತಲ್ಲಿ. ಅವ್ಲು ಫುಲ್ ಇತ್ತೆ ಕಲ್ತೊಂದುಲ್ಲಲ್ಲಿ ಒಲ್ಪ ಮಾತ ತೂಪಲ್. ಏನಿತ್ತೆ ಮುಲ್ಪ ಮನ್ಪುನಿ ತಾರಾಯಿ ಪಾಂಡು ಎಂಗ್ಲೆ ಒಂಚೂರು ಗ್ರೇವಿ ಟೈಪ್ ಬೋಡೊಂದು ಒಂಚೂರು ಗ್ರೇವಿ ಲಕ್ಕ ಉಂಡು.
ಸುಕ್ಕ ಪಂಡ ಇಂಚ ಪಂಡ
ಹ್ಞೂ
ಫಸ್ಟ್ ತಾರೆ ಪಾಡ್ನೆ ದುಂಬು ಹೈ ಫ್ಲೇಮ್ ದೀದ್ ಮುಚ್ಚಲ ಮುಚ್ಚಿದ್ ಮೂಲು ಕೈತಲೆ ಪುಡ ಅಂಚಿಂಚಿ ಒಳ್ಳೆ ಪಾರಲ್ಲಿ ಚೂರು ಪಂಡ ಡ್ರೈ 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 ಆಯಿ ಲೆಕ್ಕ ಒಂದು ಅನ್ಪೊಡು, ಫ್ರೈ ಮನ್ಪೊಡು, ಡ್ರೈ ಆಪುಂಡು ಗೊತ್ತಾಂಡೆ ತೂಮಲ್ಲ ದಿನಗ.
ಹ್ಞೂ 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 ಹಾಂ ಹಾಂ ಹಾಂ
ಬೊಕ್ಕ ನಮ್ಮ ತಾರಾಯಿತ ಪಾಡ್ದು ಪಿರೊಂಚೂರು ಪೊರ್ತು ಹೈ ಫ್ಲೇಮ್ ದೀಂಡ ಸುಕ್ಕ ಕರೆಕ್ಟ್ ಸುಕ್ಕ ಆಪುಂಡು. ನಮಕ್ ಗ್ರೇವಿ ಟೈಪ್ ಚೂರು ಸುಕ್ಕ ಪಂಡ ಚೂರು ನೀರು ನೀರು ಸುಕ್ಕ ಬೋಡಾಯಿನ. ಅವು ಡ್ರೈ ಆಂಡ ನಮ್ಮ ಗಂಜಿ ಉನ್ಪುನತ್ತತೆ, ಗಂಜಿ ಗಡ್ಡೆ ಆಪುಂಡು ಡ್ರೈ ಡ್ರೈ ಆಂಡ.
ಹ್ಞೂ
ಸೊ ನಮಕ್ ಚೂರು ಗ್ರೇವಿ ಟೈಪ್ ಉಂಡ.
ಹ್ಞೂ ಕೇಂದ್ರತೆ ಇಂದು ಆಲ್ ಪನ್ನ ಪಾತ್ರ ನಿಕ್ಲೇದಾಲ ಪಂಡ್ರೆ ಕಮೆಂಟ್ ಮಾಡಲಿ.
ಚಿನಿ ಏ
ಐದು ಒಕ್ಕ ಕಮ್ಮೆನಾಗ ಒಂತೆ ಕೊತ್ತಂಬರಿ ಸೊಪ್ಪು ಆರ್ದನು ಕಮ್ಮೆನಾಗೊಂದು ಚೂರು.
ಫ್ಲೇಮ್ ಆಫ್ ಮಾಡ್ದೆ.
ನನ್ನ ಗ್ಯಾಸ್ ಆಫ್ ಮಂತಲ್ಲ ಅಲ್ಲಿ. ನನ್ನ ಒಂಚೂರು ಪೊರ್ತು ಅಂಚೆ ನೆಪ್ಪಾಡು ಚವಲಿ ಆವಡು ಬೊಕ್ಕ ರಡ್ಡು ಉನ್ಕ ಸೋಯಾಬೀನ್ ಸುಕ್ಕೊಂಡು ಒಂದೊಂದುಲ್ಲಲ್ಲಿ ಸೋಯಾಬೀನ್ ಸುಕ್ಕೆಂಚ ಆತಂಡು ಆಲೆ ಮಂದಿದ್ದೀನಿ. ಒಂಚೂರು ಚೀಪೆ ಚೀಪೆ ಎಲ್ಲ ಕಾತಂಡು, ಖಾರ ಕಮ್ಮಿ ಆತಂಡು. ಸರಿ ಮನ್ಪೆರೆ ಪೋನಾಗ ಎಂಕ್ ನೆರಿಯಲು ಈರೆ ಮಂಡೆ ಅಂದು.
ಅಂಚತ್ತ ಮಂಜೆ ಏ ಸಾಸ್ ಪಾಡ್ದು
ಹಾ ಯಾವ ಅವು ಸಾಸ್ ಪಾಡ್ನೆಡ್ ದಾಲ ಅಂಚಿನ ದಾಲ.
ಆ ಸಾಸ್ ಪಾಡ್ನೆ ಟೊಮೆಟೊ ಸಾಸ್ ಚೀಪೆದ.
ಹಾ ಸೋಯಾಬೀನ್ ಕಜಿಪು ಚೂರು ಚೀಪೆ ಆತೀನಿ ಅಂಚದಾಲ ಆತಜಿ ಶೋಕಾತ್ನು ನಾನು ಮಂತಿನ ಅಂಚ ಶೋಕಾತ್.